ಬೆಳಿಗ್ಗೆ ಸರಿಸುಮಾರು ಏಳು ಗಂಟೆ ಹತ್ತು ನಿಮಿಷ ಸಮಯ ಇದಾಗಿರ್ತದೆ. ಸೊ ಇಲ್ಲಿ ವಿಶೇಷ ಚಂದ್ರನ ದರ್ಶನವಾಗ್ತಾ ಇದೆ. ಇದುವೇ ಮುರುಡೇಶ್ವರ ಮುರುಡೇಶ್ವರ ಶಿವನ ದೇವಾಲಯ. ನೋಡಿ, ಒಂದು ಬ್ಯೂಟಿಫುಲ್ ವ್ಯೂ ಸಿಗ್ತೈತೆ. ಸೊ ಇಲ್ಲೆಲ್ಲ ಒಂದು ನೂರಾರು ಬೋಟಿಂಗ್ ಸಮುದ್ರದ ಒಳಗಡೆ ಹೋಗಿದೆ. ಸೊ ಇವರೆಲ್ಲ ಮೀನು ಹಿಡಿಯೋರು ಅಂತ ಅಂದ್ಕೊಳ್ತೀನಿ. ಆ ಭಾಗ ಹೋಗ್ತೀನಿ, ಇನ್ನೂ ತುಂಬ ಚೆನ್ನಾಗಿದೆ. ಅಲ್ಲಿನ ಒಂದಷ್ಟು ವೀಕ್ಷಣೆಗಳನ್ನು ತೋರ್ಪಡಿಸ್ತೀನಿ. ದಯವಿಟ್ಟು ವಿಡಿಯೋ ವೀಕ್ಷಣೆಯನ್ನು ಪಡೆಯಿರಿ. ಮುರುಡೇಶ್ವರ ದೇವಾಲಯ ದಿವ್ಯ ದರ್ಶನ.